ನಿನ್ನದ್ದೇ ಮಕ್ಕಳು ಸಾವಿರ ಮಂದಿ ಪಲಾಯನ ಮಾಡುವಂತೆ ಮಾಡಿದ ಮೇಲೂ ಐನೂರು ಹಸ್ತಗಳಿಂದ ಐನೂರು ಧನುಸ್ಸನ್ನು ಹಿಡಿದು ಉಳಿದ ಐನೂರು ಹಸ್ತಗಳಿಂದ ಬಾಣ ಪ್ರಯೋಗವನ್ನು ಸತತವಾಗಿ ಮಾಡ್ತಾ ಬಂದರು.
ಹ್ಮ್ ಹ್ಮ್ ಹ್ಮ್
ನಾನು ಏಕಾಕಿಯಾಗಿ ಅಷ್ಟನ್ನೂ ದಮನಿಸಿದೆ.
ಹಾ
ಯೋಗ ಬಲದಿಂದ ಶಕ್ತಿಯಿಂದ ಪರ್ವತಗಳನ್ನೇ ಇಲ್ಲಿ ಪ್ರಸವಿಸುವಂತೆ ಮಾಡಿದರು.
ಹ್ಮ್
ಬಾಣದಿಂದ ಅದನ್ನು ಶೀರ್ಣ ವಿಶೀರ್ಣವಾಗಿ ಮಾಡಿದರು. ಆ ಬಳಿಕ ಎತ್ತಿಕೊಂಡ ಕಡಲಿಯಿಂದ ಕೊಡಲಿಯಿಂದ ಕಡಿದ ಕರಗಳು ಮತ್ತೆ ಚಿಗಿತುಕೊಳ್ತಾ ಉಂಟು. ಇಲ್ಲ, ಅರ್ಥ ಆಗ್ತದೆ, ಅರ್ಥ ಆಗ್ತದೆ.
ಹ್ಮ್ ಹ್ಮ್ ಒಬ್ಬ ಕ್ಷತ್ರಿಯನ ಮಹತ್ವಾಕಾಂಕ್ಷೆಯನ್ನು ನಾಶ ಮಾಡುವುದಷ್ಟು ಸುಲಭ ಇಲ್ಲ. ಏನು ಅದು ಕಡಿದಷ್ಟು ಚಿಗುರ್ತದೆ.
ಹ, ನಿನಗೆ ಕಂಡದ್ದೆಲ್ಲ ಬೇಕು ಅಂತ ಕಾಣ್ತದೆ, ನನಗೆ ಕಣ್ಣದ್ದು ಬೇಕು ಅಂತ ಕಾಣಬೇಕು ಅಂತಾದರೆ ನಾ ಕಣ್ಣು ಮುಚ್ಚಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಮುಚ್ಚಿ ಓ ಹೋ ಹೋ ಹೋ
ಹ್ಮ್ ಏನಾಯಿತು ಕಣ್ಣು ಮುಚ್ಚಿದ್ರೆ?
ದೊಡ್ಡ ಚಕ್ರ ನಿನ್ನದಲ್ಲೂ. ನನಗೆ ಕಣ್ಣು ಮುಚ್ಚಿದಾಗ ಕಂಡದ್ದೇನು ಗೊತ್ತುಂಟೋ?
ನಮ್
ವಿಷ್ಣುವಿನ ಕೈಯಲ್ಲಿದ್ದ ಚಕ್ರವೇ ದೊಡ್ಡದು ಅಂತ. ಅದಕ್ಕೆ ಸುದರ್ಶನ ಅಂತ ಹೆಸರು.
ಹ್ಮ್
ಅದು ಪ್ರಖರವಾಗಿ ಬೆಳಗಬೇಕಾದ್ರೆ ನೀನು ಸಾಯಬೇಕು ಅಂತ ಕಂಡಿತು.
<laughs> ಅಯ್ಯ, ನನ್ನ ಮುಂಭಾಗಕ್ಕೆ ಬಂದು ನನ್ನನ್ನು ಕೊಂದು ಕಣ್ಣು ಮುಚ್ಚಿಸ್ತೇನೆ ಅಂತ ಬಂದವ ಮೊದಲು ಕಣ್ಣು ಮುಚ್ಚಬೇಕು.
ಹಾ, ಹೌದು,
ಅವ ಕಣ್ಣು ಮುಚ್ಚಿದ್ರೆ ನನ್ನನ್ನು ಕಣ್ಣು ಮುಚ್ಚಿಸ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಅಷ್ಟುಂಟು ಒಳಗೆ.
ಆಗಲಿ ಆಗಲಿ, ಮುಚ್ಚಿದ ಕಣ್ಣಿನಿಂದ ಹೊಂದಿದ ಬೆಳಕು ನಿನ್ನ ಬದುಕಿನ ಬೆಳಕಿಗೆ ಅವಸಾನವಾಗುತ್ತದೆ.
ಹ್ಮ್ ಹ್ಮ್
ದೇವತಾಂಶವನ್ನು ಒಳಗೆ ಹೊಂದಿದ್ದರಿಂದ ವಿಪ್ರಪ್ರಿಯನಾಗಿ ವಿಪ್ರಾನುಗ್ರಹದಿಂದ ಇದು ತನಕ ಸುದೀರ್ಘವಾದ ಬದುಕನ್ನು ಹೊಂದಿದೆ.
ಹ್ಮ್
ಆದರೆ ದೇವಾಭಿಮತಕ್ಕೆ ಭಿನ್ನವಾಗಿ ದೇವಧೇನುವನ್ನೇ ಅಪಹರಿಸಿ ತಂದಲ್ಲಿಗೆ ನಿನ್ನಲ್ಲಿದ್ದ ದೇವಾಂಶವು ಕೂಡ ಹೊರಗೆಳೆಯಲ್ಪಟ್ಟು ಈ ಕಾಯದ ಕಸುವನ್ನು ತಗ್ಗಿಸುವುದಕ್ಕೆ ನೀನೇ ಅನುಕೂಲ ಮಾಡಿಕೊಟ್ಟಿದ್ದಿ.
ಸ್ಪಷ್ಟ ಮಾತಿನಿಂದ ನನ್ನ ಒಳಗನ್ನು ನಾನು ಹೇಳ್ತೇನೆ. ನನ್ನ ಒಳಗೇನು ಅಂತ ನೀನು ನೋಡಿದೆಯಲ್ಲ, ನೀನು ನೋಡುವಲ್ಲಿವರೆಗೆ ಹೇಳುವುದಿಲ್ಲ ಅಂತ ಸುಮ್ಮಗೆ ಕುಳಿತದ್ದು.
ಹೌದು. ಹಾ, ಏನು?
ನೋಡಿದ ಮೇಲೆ ನಾನೇ ಹೇಳ್ತೇನೆ, ಬೇರೆ ಯಾರ ಆಶ್ರಮದಲ್ಲಿ ದೇನು ಇರ್ತಿದ್ರು ನಾನು ತರ್ತಿರ್ಲಿಲ್ಲ.
ಹಾ ಹಾ ಹಾ,
ಜಮದಗ್ನಿ ಆಶ್ರಮದಲ್ಲಿದ್ದ ಕಾರಣವೇ ತಂದದ್ದು.
ಯಾಕೆ?
ಭಾರ್ಗವ ವಂಶೀಯರನ್ನೇ ವಿರೋಧಿಸುವುದು ನನಗಿರುವ ಉದ್ದೇಶ.
ಹೌದಾ?
ಯಾಕೆಂದರೆ ಭಾರ್ಗವ ವಂಶೀಯರನ್ನು ವಿರೋಧಿಸದೆ ಹೋದರೆ ನಾನು ಹೇ ಏರಬೇಕಾದಲ್ಲಿಗೆ ಏರ್ಲಿಕ್ಕಾಗೋದಿಲ್ಲ, ಸಾರಬೇಕಾದಲ್ಲಿಗೆ ಸಾರ್ಲಿಕ್ಕಾಗೋದಿಲ್ಲ. ವಸಿಷ್ಠರ ಶಾಪ ಉಂಟು ಗೊತ್ತಿಲ್ಲದೆ ನಿಮ್ಮ ವಿರೋಧ ಕಟ್ಟಿಕೊಂಡದ್ದಲ್ಲ ನಾನು.
ಹೊಂದಿದ ನೆಲೆಯನ್ನು ಗ್ರಹಿಸದೆ ಹೊಂದಬಾರದ ಮಹತ್ವಿಕೆಯನ್ನು ಗ್ರಹಿಸುವುದಕ್ಕೆ ಹೊರಟು ಶಪ್ತನಾಗಿ ವಿಷ್ಣು ಚಕ್ರದ ತೇಜೋರೂಪನಾದ ನೀನು ಪತಿತನಾಗಿ ಅನುಭವಿಸಿದ ಜನ್ಮ ಅಂತ ಸ್ಪಷ್ಟ ಆಯಿತು.
ಹ್ಮ್ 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 ಹ್ಮ್
ಆದ್ದರಿಂದಲೇ ದೇವಾಂಶ ಇದ್ದವರ ಒಳಗೆ ಹುದುಗಿರಬಹುದಾದ ಸುಧಾ ಕಲಶ ನಿನ್ನ ಒಳಗುಂಟು. ಇದೋ ಮಾರ್ಗಣವೊಂದರಿಂದಲೇ ಒಳಗಿದ್ದಂತಹ ವಕ್ಷಸ್ಥಳ ನಿವಾಸಿಯಾದ ಸುಧಾ ಕಲಶ ಹೊರತೆಗೆಯಿತ. ಜೊತೆಯಲ್ಲೇ ಹೊಂದಿದ ಈ ಪರಶುವಿನಿಂದ ನಿನ್ನ ಶಿರ ಕಡಿಯುವಾಗ ತಡೆಯುವ ಬಲ ಯಾವುದು ನೋಡ್ತೇನೆ.
ಒಳ್ಳೆಯದು.
ಹಾ
ನಾನೇನು ಅನ್ನುವುದನ್ನು ನಾನು ಹೇಳಿಕೊಳ್ಳುವುದಲ್ಲ, ನಾನೇನು ಅನ್ನುವುದನ್ನು ನನ್ನನ್ನು ನಿಯಂತ್ರಿಸುವವ ಹೇಳಬೇಕು.
ಹಾ ಹ್ಮ್ ನಿನ್ನ ನಾನು ನಾನೇನು ಅಂತ ಹೇಳುವುದಿಲ್ಲ.
ಅದಕ್ಕಾಗಿಯೇ ನಾನು ಕಾದದ್ದು. ಹ್ಮ್ ಹ್ಮ್.
ನಿನ್ನನ್ನು ಕಡಿಯುವಾಗ ನಾನು ಕಡಿದ ಕೈಯನ್ನು ಹೊಂದಿದವನು ಕೊಡಲಿ ಹಿಡಿದದ್ದು ಯಾಕೆ ಅಂತ ಲೋಕಕ್ಕೆ ಗೊತ್ತಾಗಬೇಕು.